ನಮಸ್ಕಾರ ರೀ ಎಲ್ಲ ನನ್ನ ರೈತ ಬಂಧುಗಳೇ. ಸೊ ನಾನು ನಿಮ್ಮ ರವಿ ರಾಠೋಡ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತ ನಾನು ಅದೇನ್ರಿ ಕರ್ನಾಳ ಒಂದು ಗ್ರಾಮದೊಳಗದೀನಿ. ಸೊ ಇವತ್ತ ನಿಮ್ಮೆಲ್ಲರಿಗೂ ಕಬ್ಬು ಬೆಳೆ, ಕಬ್ಬು ಯಾರ್ಯಾರು ಬೆಳಿತಿರಲ್ಲ, ಸೊ ಆ ರೈತ ಬಂಧುಗಳಿಗೆ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ಒಳ್ಳೆ pure hundred and thousand percent organic ಮೇಲೆ ಬೆಳೆದಿರುವಂಥ ಒಂದು ಕಬ್ಬ ಆ ಆ ರೈತರ ಪರಿಚಯ ಮಾಡಿಕೊಡ್ತೀನಿ ರೀ. ಸೊ ಊರ್ ಗೌಡ್ರ ಅದಾರ ಅವರು. ಸೊ ಅವ್ರಿಗೆ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಬಟ್ ಅವ್ರ ಕಡೆಯಿಂದ ತಿಳ್ಕೊಳ್ಳೋಣ್ರಿ ಕಬ್ಬು ಯಾವ ರೀತಿ ಅದ, ಮತ್ತೆ ಅವ್ರಿಗೆ ಯಾವ ರೀತಿ ಖುಷಿ ಅದ ನಮ್ಮ ಯುವ ಕಿಸಾನ್ಗಳನ್ನ ಬಳಸೋದ್ರಿಂದ, ಮತ್ತು ಮತ್ತೊಬ್ಬ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತಾರ, ಔಷಧಿ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತಾರ, ಮತ್ತೆ ಕಬ್ಬಿನ ಪ್ಲಾಟ್ ಯಾವ ರೀತಿ ಅದ ನಾವು ನೋಡೋಣ. ಸೊ ಬರ್ರಿ ಎಲ್ಲಾರು. ನೋಡ್ರಿ, ನಮಸ್ಕಾರ ರೀ.
ನಮಸ್ಕಾರ.
ಹಾ, ಇದು ಯುವ ಕಿಸಾನ ಈಗ ನೀವು ಬಳಸಾಕತ್ತೀರಿ, ನಿಮ್ಗೆ ಯಾವ ರೀತಿ ಖುಷಿ ಅದ್ರಿ?
ನಮಗೆ ಗಣಿಕೆಯಲ್ಲಿ ಕಬ್ಬಿಂದು ಇದು ಅಲ್ಲಿ ಮೊದಲು ನಾವು ಆರ್ಗ್ಯಾನಿಕ್ ಫಸ್ಟ್ ಆ ಕಬ್ಬಿಗೆ ಮಾಡಿದ್ದೇವೆ ರೀ, ಹಳಿ ಕಬ್ಬಿಗೆ.
ಹಾ ಹಾ ರೀ ಹಾ ರೀ
ಇದು ಟೂ ಸಿಕ್ಸ್ ಫೈವ್ ಮಾಡಿದೇವೆ. ಆರ್ಗ್ಯಾನಿಕ್ ನಮಗೆಲ್ಲ ನಮ್ಮ ಹೊಲ್ದಾನ ಎಲ್ಲ ಬೆಳೆ ತೊಗರಿ ಹಿಡ್ಕೊಂಡು ಮೊದಲು ಹಿಡಿದು ಮಾಡ್ಕೊತ ಬಂದಿದ್ದೇವೆ.
ಹಾ ರೀ.
ಕಬ್ಬಿನ ಮಾಡ್ಬೇಕು ಈ ಸಲ ಅಂತೇಳಿ ಕಬ್ಬಿನ ಬೀಜ ಬೀಜೋಪಚಾರ ಮಾಡಿದೆ ನಾವು ಈ ಸಲ ಸ್ಟಾರ್ಟಿಂಗ್
ಎಸ್, ಅಂದ್ರೆ ಸ್ಪೆಷಲ್ ಹೇಳ್ಬೇಕಂದ್ರೆ ರೈತ ಬಂಧುಗಳೇ, ಸೊ ಅವ್ರೇನ್ ಮಾಡ್ಯಾರಿ, ಕಬ್ಬಿನ ಬೀಜಕ್ಕೇನೆ ಬೀಜೋಪಚಾರ ಮಾಡಿ ಕಬ್ಬನ್ನ ಲಾಗಣ್ ಮಾಡಿದಾರ.
ಲಾಗಣ ಮಾಡಿ.
ಸೊ ಇದು ಕಬ್ಬು ನಿಮಗೆ ಯಾವ ರೀತಿ ಅನಿಸ್ತದ್ರಿ? ಎಷ್ಟು ತಿಂಗಳ ಕಬ್ಬದ್ರಿ?
ಇದು ನಾಲ್ಕು ತಿಂಗಳ ಕಬ್ಬು.
ನಾಲ್ಕು ತಿಂಗಳ ಕಬ್ಬದ್ರಿ.
ಹಾಂ,
ಇದು ರಿಸಲ್ಟ್ ನಿಮಗೆ ಯಾವ ರೀತಿ ಅನಿಸ್ತದ್ರಿ? ಅಂದ್ರೆ ರಾಸಾಯನಿಕ ಹಾಕಿದ್ರೆ ಈ ರೀತಿ ಸೈಜ್ ಆಗಲಿ ಈ ರೀತಿ ಆಗಲಿ ಬರ್ತೈತ್ರಿ?
ಇಲ್ಲ ಇಲ್ಲ ಬಂದಿಲ್ಲ, ರಾಸಾಯನಿಕ ಬಂದಿಲ್ಲ.
ಬಂದಿಲ್ರಿ. ಹಾ,
ಇದ್ರ ಸಂಬಂಧ ನಾವು ಏನದ ಆರ್ಗ್ಯಾನಿಕ್ ಮಾಡಿದೆವು.
ಆರ್ಗ್ಯಾನಿಕ್ ಮಾಡಿರಿ. ಓ,
ಆರ್ಗ್ಯಾನಿಕ್ ಮಾಡಿ ನಾನು ಸ್ಪ್ರೇನೇ ಮಾಡಿಲ್ಲ ನಾವು ಇದಕ್ಕೆ.
ಇನ್ನ ಸ್ಪ್ರೇನು ಮಾಡಿಲ್ರಿ, ಬರೀ ಏನ್ ಮಾಡ್ಯಾರಿ ಬೀಜೋಪಚಾರ ಮಾಡ್ಯಾರ.
ಬರೀ ಬೀಜೋಪಚಾರ ಮೇಲೆ ಈ ಟೈಪ್ ನಮಗೆ ಕಬ್ಬು ಬಂದೈತಿ.
ಮತ್ತೆ ಬೀಜೋಪಚಾರ ಮೇಲೆ ಅದ್ರಿ, ಇನ್ನ ಸ್ಪ್ರೇ ಏನು ಮಾಡಿಲ್ರಿ, ಡ್ರಿಂಚು ಮಾಡಿಲ್ರಿ.
ಹಾಂ, ಇಲ್ಲ ಇಲ್ಲ ಏನು ಮಾಡಿ ಏನು ಕೇಳ್ಬೇಡ.
ಹಾ, ಏನು ಇಲ್ರಿ, ಬರೀ ಬೀಜೋಪಚಾರ ಮೇಲೆ ನಾಲ್ಕು ತಿಂಗಳ ಕಬ್ಬ ಯಾವ ರೀತಿ ಅದ ನೀವು ಬೇಕಾದ್ರೆ ನೋಡ್ಬೋದು.
ಹಾಂ,
ರಿಯಲ್ ಆಗಿನೂ ಕೂಡ ಯಾವ ರೀತಿ ಕಬ್ಬ ಅದ ನೀವು ನೋಡ್ರಿ, ಯಾವ ರೀತಿ ಕಬ್ಬ ಅದ. ಇದು ಎಷ್ಟು ತಿಂಗಳು? ನಾಲ್ಕು ತಿಂಗಳ ಕಬ್ಬ ರೀ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಚ ಎಂಟನೇ ಚಾಲು ಅದ್ರಿ. ಆಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದನೇ ಗಣಿಕೆ ಚಾಲು ಅದ. ಸೊ ಈ ರೀತಿ ಹತ್ತು ಹನ್ನೊಂದು ಗಣಿಕೆ ಅದ. ಬಟ್ ಸೈಜ್ ನೋಡ್ಬರ್ರಿ ಯಾವ ರೀತಿ ಅದ. ಈಗ ಸರ್ ನೀವು ಇದನ್ನ ಮತ್ತೊಬ್ಬ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಇದ್ರ ಬಗ್ಗೆ ರೀ?
ಮತ್ತೊಬ್ಬ ರೈತರಿಗೆ ಏನದ ಇದು ರಾಸಾಯನಿಕ ಬಿಟ್ಟು ಆರ್ಗ್ಯಾನಿಕ್ ಮಾಡೋದು ಒಳ್ಳೇದು ಅನಿಸ್ತೈತಿ.
ಹಾ, ರಾಸಾಯನಿಕ ಬಿಟ್ಟು ಯುವ ಕಿಸಾನ್.
ಮತ್ತು ಅದ್ರಾಗ ಆರ್ಗ್ಯಾನಿಕ್ ಒಳಗೂ ಭಾಳ ಥರ ಅದಾವೆ, ಅದು ಬೇರೆ ಬೇರೆಯವ್ರು ಹೇಳ್ತಾರೆ.
ಹಾ ರೀ,
ಆದ್ರೆ ನಮಗೆ ಏನು ಅನ್ಸೋದು, ನಮಗೆ ಯುವ ಕಿಸಾನ್ ಸ್ವಲ್ಪ ಚಲೋ ಅನ್ಸೈತಿ ಅಂತೇಳಿ number one ಆಗ್ಯದ.
ಬರೋಬರ್. ನಮ್ ಯುವ ಕಿಸಾನ number one, only number one ಅಲ್ರಿ, ಓನ್ಲಿ ಒನ್, ಓನ್ಲಿ ಒನ್ ನಮ್ ಯುವ ಕಿಸಾನ.
ಹಾಂ ಹಾಂ, ಅದಕ್ಕಂತೇಳಿ ನಾವು ಇದ್ರ ಹಾಂ ಇದ್ರ ಅದ್ರ
ಓಕೆ ಓಕೆ. ಸೊ ಒಳಗಡೆ ಹಂಗೆ ಬರ್ರಿ, ನಿಮಗೆ ತೋರಿಸ್ತೀನಿ ಯಾವ ರೀತಿ ಅದ ರೈತ ಬಂಧುಗಳೇ. ನಮ್ಮ ಸೈಜ್ ಆಗಿರ್ಬೋದು, ನಾವ್ ಯಾಕೆ ಯುವ ಕಿಸಾನ್ ಮಾಡ್ರಿ ಬರೀ ಏನ ಬರೀ ರಿಸಲ್ಟ್ ಸಲುವಾಗಿ ಅಷ್ಟೇ ಅಂತಲ್ಲ, ಬಟ್ ಈ ಸೈಜ್ ಆಗಿರ್ಬೋದ್ರಿ, ಯಾವ ರೀತಿ ಸೈಜ್ ಪಿಂಡ್ ಅದ ಅನ್ನೋದನ್ನ ನಿಮ್ ಕಣ್ಣಾರೆ ನೀವು ನೋಡ್ಬೋದು. ನಾಲ್ಕು ತಿಂಗಳ ಕಬ್ಬದ್ರಿ, ಏಳು ಎಂಟು ಗಣಿಕೆ ಅದ. ಸೊ ನೋಡ್ರಿ ಯಾವ ರೀತಿ ಸೈಜ್ ಅದ ನೋಡ್ರಿ. ಸೊ ಈ ರೀತಿ ಯುವ ಕಿಸಾನ್ ಮೇಲೆ ವಿತೌಟ್ ರಾಸಾಯನಿಕ ಒಂದು ಚೂರು ಕೂಡ ಎಳ್ಳಷ್ಟು ಕೂಡ ರಾಸಾಯನಿಕ ಹಾಕಲಾರದೆ ಬಂದಿರುವಂತ ಪ್ಲಾಟ್. ಸೊ ಈ ರೀತಿ ಅದ. ಸೊ ಯಾಕೆ ಸಾಕಷ್ಟು ಜನರಿಗೆ ಇರ್ತದ್ರಿ ಸರ, ಯುವ ಕಿಸಾನ್ ಆರ್ಗ್ಯಾನಿಕ್ ಮಾಡಿದ್ರ ರಿಸಲ್ಟ್ ಬರ್ತದೇನಿಲ್ರಿ, ಮತ್ತೆ ನಮಗೆ ಇಳುವರಿ ಬರ್ತದೇನಿಲ್ಲ, ಬೆಳೆ ಸರಿಯಾಗಿ ಬರ್ತದೇನಿಲ್ಲ. ಬಟ್ ನೀವೇ ಕಣ್ಣಾರ ನೋಡ್ಬೋದು, ಈ ನಾಲ್ಕು ತಿಂಗಳ ಪ್ಲಾಟ್ ಅದ. ಸೊ ಈ ರೀತಿ ಅದ. ನೀವು ತಪ್ಪಲ್ ಸೈಜು ಕೂಡ ನೋಡ್ಬೋದ್ರಿ ಯಾವ ರೀತಿ ಅದ. ತಪ್ಪಲ್ ಸೈಜು ಕೂಡ ನೀವು ನೋಡ್ಬೋದ್ರಿ ಯಾವ ರೀತಿ ಅದ ನೋಡ್ರಿ. ಈ ರೀತಿ ತಪ್ಪಲನು ಕೂಡ ಗ್ರೀನೆಸ್ ಆಗಿ ಯಾವ್ದು ಹಳದಿ ರೋಗ ಇಲ್ಲ, ಯಾವ್ದು ಇಲ್ಲ. ಸೊ ನೀವು ಈ ರೀತಿ ಕಬ್ಬದ. ಅದೇ ರೀತಿ ಈ ಕಡೆನೂ ಕೂಡ ಬಂದು ನೋಡ್ಬೋದು ನೀವು ಯಾವ ರೀತಿ ಕಬ್ಬದ. ಈ ಕಡೆ ಬರ್ರಿ ಸ್ವಲ್ಪ.
ನೋಡ್ಬೋದು ಯಾವ ರೀತಿ ಕಬ್ಬದ. ಸೊ ಮುಂದ್ ತೊಗೊಂಬರ್ರಿ ವಿಡಿಯೋ. ಸೊ ಈ ರೀತಿ ಕಬ್ಬದ. ಸೊ ಬಡ್ಡಿಗೆ ಏನಿಲ್ಲ ಅಂದ್ರೂ ಏಳೆಂಟು ಕಬ್ಬನು ಕೂಡ ಹೊಡೆದಿದ್ದಾವ. ಸೊ ಈ ರೀತಿ ಇರೋದ್ರಿಂದ ಆ, ಗೌಡ್ರ, ನಾವ್ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ರೀ. ನಮ್ ಯುವ ಕಿಸಾನ್ ಪ್ರತಿಯೊಬ್ಬ ರೈತರು ಯೂಸ್ ಮಾಡ್ಬೋದ್ರಿ?
ಪ್ರತಿಯೊಬ್ಬರು ಮಾಡ್ಬೋದು.
ಪ್ರತಿಯೊಬ್ಬರು ಮಾಡ್ಬೋದ್ರಿ. ಸೊ ನಿಮಗೆ ಹೇಳ್ಬೇಕಪ್ಪ ಅಂದ್ರೆ ಇನ್ನು ಯಾವ್ಯಾವ ಬೆಳೆಗಳಿಗೆ ಯೂಸ್ ಮಾಡ್ತೀರಿ?
ಹಾಂ, ಪ್ರತಿಯೊಬ್ಬರು ಮಾಡ್ಬೋದು. ನಾವು ಇಲ್ಲಿ ತನಕ ಮೆಕ್ಕೆಜೋಳಕ್ಕೆ ಮಾಡಿದ್ದೇವೆ, ಆ ತೊಗರಿ ಮಾಡಿದ್ದೇವೆ, ಆಮೇಲೆ ಉದ್ದಿತ್ತು ಉದ್ದಿಗೂ ಮಾಡಿದೆ, ಕಬ್ಬಿಗೂ ಮಾಡಿದೆ.
ಮೆಕ್ಕೆಜೋಳಕ್ ಮಾಡಿರಿ, ತೊಗರಿಗೆ ಮಾಡಿರಿ, ಉದ್ದಿಗೂ ಮಾಡಿರಿ, ಕಬ್ಬಿಗೂ ಮಾಡ್ಯಾರ.
ಇಷ್ಟೇ ಬೆಳೆ ನಾವು ಮಾಡಿದ್ದು, ಇಷ್ಟು ಬೆಳೆ ಮಾಡಿದ್ದು.
ಸೊ ಇಷ್ಟೆಲ್ಲಾ ಬೆಳೆಗಳಿಗೆ ಅವ್ರೇನು ಯೂಸ್ ಮಾಡ್ಯಾರ. ಯುವ ಕಿಸಾನ ಹಂಡ್ರೆಡ್ ಪರ್ಸೆಂಟ್ ಇದ್ರೊಳಗೆ ಸಕ್ಸಸ್ಫುಲ್ ಅದ್ರಿ.
ಸಕ್ಸಸ್ಫುಲ್.
ರಾಸಾಯನಿಕ ಹಾಕ್ಲಾರ್ದೆ ತೆಗ್ದಿರಿ?
ರಾಸಾಯನಿಕ ಹೊಟ್ಟೆ ಏನು ಕೇಳಬಾರ್ದು.
ರಾಸಾಯನಿಕ ಏನು ಕೇಳಬೇಡ ಅಂತಾರಿ ಪ್ಯೂವರ್ ಆಗಿ.
ಇನ್ನಾನು ಇನ್ನಾನು ನಮ್ಗೆ ಇನ್ನೊಂದು ಸ್ಪ್ರೇ ಮಾಡ್ಲಾರ್ದನೆ ಬಿಟ್ಟಿದ್ದು ನಮ್ಮ ಕಡೆ ಹೋಯ್ತದ.
ಹಾ ಸರ್. ಹಾ, ಅವ್ರೇನಂತಾರ್ರಿ?
ನೀವು ಹೇಳಿದ ಪ್ರಕಾರ ಮೂರು ಸ್ಪ್ರೇ ಇದ್ದು ನಿಮ್ಮ, ನಾವು ಎರಡೆರಡು ಸ್ಪ್ರೇ ಮೇಲೆ ತಗೊಂಡಿದ್ದೆ.
ಹೌದು, ಮೂರ್ ಸ್ಪ್ರೇ ರೀ. ಹಾ ನೋಡ್ರಿ, ನಮ್ದು ಮೂರ್ ಸ್ಪ್ರೇ ರೀ ನಾವ್ ಹೇಳುದು. ಬಟ್ ಆದ್ರೂ ಕೂಡ ಎರಡೇ ಸ್ಪ್ರೇ ಮೇಲೆ ಬೆಳೆ ತಕೊಂಡಾದ್ರೂ ಕೂಡ ಅವರು ಸರ್ ಸಿಂಪಲ್ ಆಗಿ ಎಲ್ಲ ಕೂಡಿ ನಿಮ್ ತೊಗರಿ ಎಷ್ಟು ಐತ್ರಿ?
ಎರಡೇ ಸ್ಪ್ರೇ ಮೇಲೆ ಮಾಡಿ. ಹಾಂ,
ಒಂದ್ ಎರಡು ಮೂರ್ ಎಕರೆ ಐತ್ರಿ?
ಮೂರು ಎಕರೆ ಆಯ್ತು.
ಮೂರ್ ಎಕರೆ. ಮೂರ್ ಎಕರೆ ಒಳಗೆ ಎಷ್ಟಾಗ್ಯದ್ರಿ?
ಅದು ನನಗೆ ಅಷ್ಟು ನೆನಪಿಲ್ಲ, ಆದ್ರೆ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್.
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಆಗ್ಯದ್ರಿ ಮೂರ್ ಎಕರೆ ಒಳಗ. ಸೊ ರೈತ ಬಂಧುಗಳೇ, ನಿಮ್ಗೆಲ್ಲರಿಗೂ ಹೇಳುದು ಬಂದ್ಬಿಟ್ಟು ಇಷ್ಟೇ ರೀ, ನಮ್ಮ ಯುವ ಕಿಸಾನ್ಗಳು ಆರ್ಗ್ಯಾನಿಕ್.
ಮತ್ತು ಔಷಧ ಔಷಧ ಖರ್ಚು ಒಟ್ಟೆ ಮೂವತ್ತು ಸಾವಿರ ರೂಪಾಯಿ ಒಳಗೇನಾಗೈತೆ.
ಹಾ, ಖರ್ಚು ಬಗ್ಗೆ ಕೇಳಿ ನೋಡಿ.
ನಿಮಗೆ ಹಚ್ಚಿದ್ದೆ ಫೋನ್, ಲೆಕ್ಕ ಮಾಡೋ ಟೈಮ್ ನಾವು ಹೊಲ ಮಾಡ್ದ ಮೂವತ್ತು ಸಾವಿರ ರೂಪಾಯಿ ಒಳಗೆ ಆಗೈತೆ.
ಎಸ್ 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 ಬರಾಬರಿ ಬರಾಬರಿ. ಎಲ್ಲ ಹೊಲ ಕೂಡಿನೇ ಮೂವತ್ ಸಾವಿರ ರೂಪಾಯಿ ಒಳಗೆ, ಕಬ್ಬ ಅದು ಇದೆಲ್ಲ ಕೂಡಿನೇ ಮೂವತ್ ಸ್ಪ್ರೇ ಹಿಡ್ಕೊಂಡ್ ಎಲ್ಲಾ ತಕೊಳ್ಳುವರೆಗುನು ಬರೀ ಮೂವತ್ ಸಾವಿರ ರೂಪಾಯಿ ಖರ್ಚು ಮಾಡ್ಯಾರ್ರಿ.
ಮೂವತ್ತು ಸಾವಿರ ಒಳಗೆ ಸ್ಪ್ರೇ ಹಿಡ್ಕೊಂಡು, ಮೂರೆರಡು ಸ್ಪ್ರೇ. ಹಾಂ
ಮಿನಿಮಮ್ ಅವ್ರದ್ದು ಹೊಲ ಅದ. ನಮ್ಮ ಯುವ ಕಿಸಾನ್ ಮಾಡೋದೆಷ್ಟು ಒಂದ್ ಹತ್ತು ಎಕರೆ ಆಗಿರ್ಬೇಕೇನ್ರಿ ನಿಮ್ದು?
ಹಾಂ ಹತ್ತೆ.
ಹಾ, ಎಲ್ಲ ಒಂದ್ ಕೂಡಿ ಹತ್ತು ಎಕರೆ ಹೊಲ ರೀ. ಹತ್ತು ಎಕರೆ ಹೊಲಕ್ಕ ಬರೇ ಮೂವತ್ ಸಾವಿರ ರೂಪಾಯಿ ಖರ್ಚ ಬೆಳಿ ಬರುತನ. ಕಬ್ಬ್ ಹಿಡ್ದು ನಾಲ್ಕು ಎಕರೆ ಕಬ್ಬ್ ಹಿಡ್ದು, ಆಮೇಲೆ ತೊಗರಿ ಹಿಡ್ದು ಮೂರ್ ಎಕರೆ, ಹಾ ಉದ್ದ ಹಿಡ್ದು ಎಲ್ಲ ಹಿಡ್ದುನು. ಸೊ ರೈತ ಬಂಧುಗಳೇ, ತಮ್ಮೆಲ್ಲರಿಗೂ ಹೇಳುದಂದ್ರೆ ಅಂದ್ರೆ ಸರ್ ಇದು ರೈತರಿಗೆ ಉಳಿತಾಯ ಅದ್ರಿ.
ಉಳಿತಾಯ ಉಳಿತಾಯನೂ ಅದ, ಇದ್ರದಿಂದ ರಿಸಲ್ಟ್ ಐತಿ.
ಹಾ, ಭೂಮಿ ತಾಯಿಗೂನು ಉಳಿತಾಯ ಅದ ನಿಮಗೆ.
ಅವ್ರು ಬೇಕಾದ್ರೆ ಬಂದು ನೋಡಲಿ, ಬೇಕಾದ್ರೆ ಅವ್ರು ಮಾಡಿ ನೋಡಲಿ.
ಎಸ್ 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 ಏನ್ರಿ, ನೀವು ಪ್ಲಾಟಿಗೂ ಬಂದು ಕೂಡ ನೋಡ್ಬೋದು.
ಹಾಂ.
ಇಲ್ಲೇ ಹವೆ ರೋಡ್ ಬಾಜುಕನೇ ಅದ, ಎನ್ ಎಚ್ ಹವೆ ಸೊಲ್ಲಾಪುರ ರೋಡ್ ಬಾಜುಕನೇ ಅದ. ಸೊ ಪ್ಲಾಟು ಕೂಡ ಬಂದ್ ನೋಡ್ಬೋದು. ನೂರಕ್ಕಲ್ಲ ಸಾವಿರಕ್ಕೂ ಸಾವಿರ ಪರ್ಸೆಂಟ್, ನೂರಕ್ಕೂ ಸಾವಿರ ಪರ್ಸೆಂಟ್ ಯುವ ಕಿಸಾನ ರಿಸಲ್ಟ್ ಇರೋದ್ರಿಂದ ಸೊ ರೈತ ಬಂಧುಗಳೇ, ತಮ್ಮೆಲ್ಲರಿಗೂ ಹೇಳುದು ಇಷ್ಟೇ, ಯುವ ಕಿಸಾನ್ಗಳನ್ನ ಬಳಸ್ರಿ, ತಮ್ಮ ಖರ್ಚನ್ನ ಕಡಿಮೆ ಮಾಡ್ರಿ, ಇಳುವರಿನ ಹೆಚ್ಚಿಸ್ರಿ, ಭೂಮಿ ಶಕ್ತಿಯನ್ನ ಹೆಚ್ಚಿಸ್ರಿ ಅಂತ, ಭೂಮಿಯನ್ನ ಉಳಿಸ್ರಿ ಅಂತ ಹೇಳ್ತಾ ಸೊ ಎಲ್ಲರಿಗೂ ನಾನು ಇಲ್ಲಿ ವಿರಾಮ ಕೂಡ ಇಷ್ಟಪಡ್ತೇನೆ ರೀ. ಸೊ ಜೈ ಹಿಂದ್, ಜೈ ಯುವ ಕಿಸಾನ್.